ನಾನೇ ನಾನು ಹಜಾಮ್ನ.
ಮಾನ್ಯ ಸಿ.ಟಿ. ರವಿರವರೇ, ತಾವು ಸವಿತಾ ಸಮಾಜದವರನ್ನ ಆ ಶಬ್ದ ಬಳಸಬಹುದಾ ಅಥವಾ ಬೇಡವಾ ಅನ್ನೋ ನಿಮ್ಮ ಜೊತೆಯಲ್ಲೇ ಮೀಡಿಯಾದವರು ಇರ್ತಾರೆ, ಅದು ನಿಮ್ಮ ವಿಭಾಗದ ಹಾಗೂ ಏನು ಕೆ.ಆರ್.
ಸವಿತಾ ಸಮಾಜದ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವ ವಿಧಾನ ಪರಿಷತ್ ಸದಸ್ಯ ಸಿ.ಟಿ.ರವಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ವರ್ತೂರು ಗಾಂಧಿ ವೃತ್ತದ ಬಳಿ ಸವಿತಾ ಸಮಾಜದ ಮುಖಂಡರು ಹಾಗೂ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಪುರ ಮತ್ತು ಮಹದೇವಪುರ ಕ್ಷೇತ್ರದ ಸವಿತಾ ಸಮಾಜದ ಎಲ್ಲ ಆ ಸಂಘದ ಪದಾಧಿಕಾರಿಗಳು, ಸದಸ್ಯರು ಇವತ್ತಿನ ದಿನ ಅಂಗಡಿಗಳು ಬಂದ್ ಮಾಡಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಈ ವೇಳೆ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ಕುಪ್ಪಿ ಮಂಜುನಾಥ್ ಮಾತನಾಡಿ, ಸವಿತಾ ಸಮಾಜ ಅತ್ಯಂತ ಶ್ರಮಿಕ ವರ್ಗವಾಗಿದ್ದು ಅವರ ವೃತ್ತಿಗೆ ಪಾರಂಪರಿಕ ಮನ್ನಣೆ ಇದೆ. ಅವರನ್ನು ಅವಮಾನಿಸಿ ಮಾತನಾಡುವುದು ಸಿ.ಟಿ.ರವಿ ಅವರಿಗೆ ಶೋಭೆ ತರುವುದಿಲ್ಲ. ಶೀಘ್ರವಾಗಿ ಅವರು ತಮ್ಮ ಹೇಳಿಕೆ ಹಿಂಪಡೆದು ಬಹಿರಂಗ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿ ಸಿ.ಟಿ.ರವಿ ಅವರ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸುವಂತೆ ದೂರು ನೀಡಲಾಯಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಗೌರವ ಅಧ್ಯಕ್ಷ ಕೃಷ್ಣಪ್ಪ, ಮುಖಂಡರಾದ ವರ್ತೂರು ಸುರೇಶ್, ಇಕ್ಬಾಲ್ ಅಹ್ಮದ್, ವಿ. ವಿಜಯ್ ಕುಮಾರ್, ಟಿ. ಮುನಿರಾಜು, ರವಿಕುಮಾರ್, ವರ್ತೂರು ಚಂದ್ರು ಹಾಗೂ ಸವಿತಾ ಸಮಾಜದ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ತಾವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂಥ ಒಬ್ಬ ರಾಜ್ಯದ ಹಾಗೂ ಕೇಂದ್ರದ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿನಲ್ಲಿ ಆಗಿ ಬಿಜೆಪಿನಲ್ಲಿ ಸರ್ಕಾರ ಇದ್ದಂಥ ಸಮಯದಲ್ಲಿ ಸಚಿವರಾಗಿ, ಈಗ ವಿಧಾನ ಪರಿಷತ್ ಸದಸ್ಯರಾಗಿ ನಿಮ್ಗೀಗಾಗಲೇ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಿಮ್ಗೆ ಬುದ್ಧಿ ಕಲಿಸಿದ್ದಾರೆ ಜನ. ಈ ಥರ ಅವಹೇಳನಕಾರಿ ಮಾತುಗಳನ್ನು ಬಳಸಿ ಮತ್ತು ಹಿಂದೂ ಮುಸ್ಲಿಮರು ಅವರಿಗೆ ಜಗಳವಾಡುವಂಥದ್ದು, ವ್ಯಾಜ್ಯಗಳನ್ನು ಆಡುವಂಥ ಪರಿಸ್ಥಿತಿಗೆ ಆ ಕ್ಷೇತ್ರದಲ್ಲಿ ತಂದು ಈ ಮೊನ್ನೆ ನಡೆದಂಥ 2023 ಚುನಾವಣೆಯಲ್ಲಿ ಅಲ್ಲಿನ ಏನು ಮತದಾರ ಬಂಧುಗಳಿದ್ದಾರೋ ನಿಮಗೆ ಬುದ್ಧಿ ಕಲಿಸಿದ್ದಾರೆ. ಆದ್ರೂ ಸಹ BJPಯವರು ತಮಗೆ ಒಂದು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಒಂದು ಆಯ್ಕೆ ಮಾಡಿದ್ದಾರೆ. ಎಂಥ ಜವಾಬ್ದಾರಿ, 6 ವರ್ಷಗಳ ಕಾಲ ನೀವು ಆ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕರು. ಒಂದು ಶಬ್ದ ಬಳಸ್ಬೇಕಂತ ಹೇಳಿದ್ರೆ ಕಾಮನ್ನು ಒಬ್ಬ ವ್ಯಕ್ತಿ ಅವನು ಏನಾದರೂ ಒಂದು ಜನಾಂಗದ ಬಗ್ಗೆ ಮಾತಾಡಬೇಕಂದ್ರೆ ಇವತ್ತಿನ ದಿನ ಪರಿಸ್ಥಿತಿಗಳಲ್ಲಿ ಯೋಚನೆ ಮಾಡ್ತಾರೆ, ನಾನು ಈ ಶಬ್ದ ಬಳಸ್ಬೋದಾ ಬೇಡ ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿ. ಅಂಥದ್ದು ಈ ರಾಜ್ಯದ ನಾಯಕರಾಗಿ, ದೇಶದ ನಾಯಕರಾಗಿ ಹಲವಾರು ವಿಷಯಗಳನ್ನು ತಿಳ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿ.ಟಿ. ರವಿರವರೇ, ತಾವು ಸವಿತಾ ಸಮಾಜದವರನ್ನು ಆ ಶಬ್ದ ಬಳಸಬಹುದಾ ಅಥವಾ ಬೇಡವಾ ಅನ್ನೋ ನಿಮ್ಮ ಜೊತೆಯಲ್ಲೇ ಮೀಡಿಯಾದವರು ಇರ್ತಾರೆ, ಅದು ನಿಮ್ಗೆ ಗೊತ್ತಿರೋ ವಿಚಾರ.
ಇದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಹೋಗ್ತಿದೆ. ನಾವು ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ತಾವು ಯೋಚನೆ ಮಾಡಬೇಕಾಗಿತ್ತು. ಇವತ್ತಿನ ದಿನ ನಾವು ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಹಾಗೂ ಏನು ಕೆ.ಆರ್. ಪುರ ಮತ್ತು ಮಹದೇವಪುರ ಕ್ಷೇತ್ರದ ಸವಿತಾ ಸಮಾಜದ ಎಲ್ಲ ಆ ಸಂಘದ ಪದಾಧಿಕಾರಿಗಳು, ಸದಸ್ಯರು ಇವತ್ತಿನ ದಿನ ಅಂಗಡಿಗಳು ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕೂಡಲೇ ತಾವು ಈಗಾಗಲೇ ಕ್ಷಮೆ ಯಾಚಿದ್ದೀರ, ಆದರೆ ನಾವು ಸರ್ಕಾರ ಮತ್ತು ಕಾನೂನಿನ ವಿಚಾರವಾಗಿ ಚರ್ಚೆ ಮಾಡ್ತೇವೆ. ಅವರ ವಿರುದ್ಧ ಒಂದು ಕಾನೂನು ಮೊಕದ್ದಮೆ ಆಗಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಮತ್ತೊಬ್ಬ ಯಾವುದೇ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ನಾಯಕ ಯಾವುದೇ ಜನಾಂಗವನ್ನು ಅವಹೇಳನಕಾರಿ ಶಬ್ದ ಬಳಸಬಾರ್ದು, ಇದೊಂದು ಪಾಠ ಆಗಬೇಕು ಅಂತೇಳಿ.